ನೀವು ನೋಡಿದ್ರೆ ಟೀಸರ್ ನಿಮ್ಗೆ ಹೆಂಗ್ ಅನಿಸ್ತು?
ಮೊದಲನೇದಾಗಿ ನಮ್ಮ Yash ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಟೀಸರ್ ಬಿಡದೇನೆ ಒಂದ್ ಬರ್ಡೇಗೆ ಒಂದ್ ಗ್ಲಿಮ್ಸ್ ಕೊಟ್ಟಿ ಇಡೀ ವರ್ಲ್ಡ್ಗೆ ಚಳ್ಳೆ ಹಣ್ಣು ತಿನ್ನಿಸ್ತವ್ರೆ ಅಂದ್ರೆ ನಮ್ ಬಾಸ್ ಕದರೇ ಬೇರೆ. ಎಂತಿಕಂದ್ರೆ ನಾವು ಕೆಲವೊಂದು ಸ್ವ್ಯಾಗ್ ನ ನಾವು ಹಾಲಿವುಡ್ ಸಿನಿಮಾದಲ್ಲಿ ನೋಡಿರ್ತೀವಿ. ಹಾಲಿವುಡ್ ಸಿನಿಮಾದಲ್ಲಿ ನಿಮಗ್ ಸ್ವ್ಯಾಗ್ ಕಾಣಲ್ಲ, ಬರೀ ಸ್ಟೈಲ್ ಕಾಣಿಸುತ್ತೆ, ದುಡ್ಡು ವೇಸ್ಟ್ ಮಾಡೋದ್ ಕಾಣಿಸುತ್ತೆ. ನಮ್ ಬಾಸ್ ಹಾಲಿವುಡ್ ಅವ್ರಿಗೆ ಸ್ವ್ಯಾಗು ಮತ್ತೆ ಆ ಸ್ಟೈಲು ಹೆಂಗ್ ಮಾಡ್ಬೇಕು ಅಂತ ಕನ್ನಡ ಸಿನಿಮಾದಿಂದನೇ ತೋರಿಸ್ಬಿಟ್ಟವ್ರೆ. ಅದು ನಮ್ Yash ಬಾಸ್ ಅಂದ್ರೆ. ಇವಾಗ Toxic ಕದರ್ ಏನು ಅಂದ್ರೆ, ಕೆಲವೊಂದ್ ಸಿನಿಮಾಗಳು ನೀವು ನೋಡಿರ್ತೀರಾ, ಈ ವರ್ಷದಲ್ಲಿ 2000 ರೂಪಾಯಿ ಟಿಕೆಟ್ ಪ್ರೈಸ್ ಎಲ್ಲ ಇಟ್ಬಿಟ್ಟು ಆ 2000 ಕೋಟಿ ಮಾಡ್ತಾವ ಅನ್ನೋದಲ್ಲ. ನಮ್ ಬಾಸ್ Toxic ಬರ್ಲಿ, 100 ರೂಪಾಯಿಲಿ 2000 ಕೋಟಿ ಮಾಡಿ ತೋರಿಸ್ತಾರೆ. ಅದು ನಮ್ ಬಾಸ್ ಕದರ್ ಅಂದ್ರೆ. ಇನ್ನೊಂದು ಬ್ರೋ, ಅವ್ರ ಫ್ಯಾನ್ ಬೇಸೆ ನೆಕ್ಸ್ಟ್ ಲೆವೆಲ್. ಇವಾಗ ನಿನ್ನೆ ಎಲ್ಲ ನಾವು ಟೀಸರ್ ಟೀಸರ್ ಅಂತ ನಾವು ಕಾಯ್ತಿದ್ರೆ ನಿಮ್ಗೆ ಫ್ಯಾನ್ಸ್ ಕ್ಲಬ್ ಅಲ್ಲೇ ಬೇಜಾನ್ ಇದ್ ಬಿಟ್ಬಿಟ್ಟವ್ರೆ. ಇಂಗ್ಲಿಷ್ ಅವರು, ಆಮೇಲೆ ತೆಲುಗು ಅವರು, ತಮಿಳ್ ಅವರು, ಅವರೇ ಒಂದು ಗ್ರೂಪ್ ಮಾಡ್ಬಿಟ್ಟವ್ರೆ. ಅದೆಲ್ಲ ಮಿಲಿಯನ್ ಹೋಗ್ಬಿಟ್ಟೈತೆ.
ಮಿಲಿಯನ್ ನೋಡಾಯ್ತು.
ಫೇಕ್ ಫೇಕ್ ಮಿಲಿಯನ್ ನೋಡೈತೆ ಅಂದ್ರೆ ಬಾಸ್ಗಿರೋ ಕ್ರೇಜ್ ಎಂತ ಅದು ಅಲ್ವಾ? Yash ಬಾಸ್ ಯಾವತ್ತಿರೋ ನೆಕ್ಸ್ಟ್ ಲೆವೆಲ್. ಈ ವರ್ಷದಲ್ಲಿ ಬ್ರೋ, ಈ Toxic Glimpse ನೋಡಿ ಹೇಳ್ತಾ ಇದೀನಿ, ಈ ವರ್ಷ 2025 ನಮ್ದೇ. ನಮ್ ಕಾಲರ್ ಅಲ್ಲಿ ಕಾಲರ್ ಎತ್ಕೊಂಡು ನಾವು ಥಿಯೇಟರ್ ಇಂದ ಆಚೆ ಬರ್ತೀವಿ.
ಬ್ರೋ, ನಾವೆಲ್ರಿಗೂ ಹೇಳೋದು ಒಂದೇ, ವರ್ಷಕ್ಕೆ 3 ಮೂವಿ ಮಾಡಿ ಫೇಲ್ ಆಗಿ ಮನೇಲಿ ಕೂತ್ಕೊಳ್ಳೋದ್ಕಿಂತ 3 ವರ್ಷಕ್ಕೆ ಒಂದೇ ಮೂವಿ ಮಾಡಿ 100 ವರ್ಷ ನೆನ್ಪಿಟ್ಕೊಳ್ಳೋ ತರ ಮಾಡ್ಬೇಕು. ಅದು Toxic ಗೊತ್ತು ಅಂದ್ರೆ ಅದು KGF ಗೊತ್ತು, ಅದು KGF 2 ಗೊತ್ತು, ಆಯ್ತಾ? Yash ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡ್ ಮಾತಾಡಿ. ನೀವು ಮೂವಿಲೇ ಹೊಡೆದಿಲ್ಲ ಗುರು, ನಾವ್ ಬರೀ ಗ್ಲಿಮ್ಸ್ ಅಲ್ಲಿ ಹೊಡೆದಿದೀವಿ ಇವತ್ತು. ನಾವು ಗ್ಲಿಮ್ಸ್ ಅಲ್ಲಿ ಹೊಡೆದಿದೀವಿ ಇಷ್ಟು ಗುರು. ಕೆಲವೊಂದಷ್ಟು ಜನ ಮೂವಿ ಮಾಡಿ ಪ್ರಮೋಷನ್ ಮಾಡಿ ಕೋಟಿ ಕೋಟಿ ಖರ್ಚು ಮಾಡಿ ಪ್ರಮೋಷನ್ ಮಾಡಿದ್ರು ರೀಚ್ ಆಗಿಲ್ಲ. ಇವತ್ತು Yash ಬಾಸ್ ಬರ್ಡೇ ಗುರು, ಜಸ್ಟ್ ಒಂದ್ ಗ್ಲಿಮ್ಸ್ ಬಿಟ್ರೆ Toxic ರಿಲೀಸ್ ಆದ ರೇಂಜ್ ಗೆ ಖುಷಿ ಪಡ್ತಾ ಇದ್ದೀವಿ ಅಭಿಮಾನಿಗಳು. ನಾನೊಬ್ಬ Yash ಬಾಸ್ ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ನನ್ಗೊಂದು ಖುಷಿ ಆಗುತ್ತೆ bro. Once again happy birthday boss.